Hello everyone, welcome back to Shruti Yash channel. ಇವತ್ತಿನ ರೆಸಿಪಿ ಮಿರ್ಚಿ ಮಸಾಲ. ಇದನ್ನು ನೋಡ್ತಾ ಇದ್ದರೆ ನಿಮಗೆ ತಿನ್ನಬೇಕು ಅನಿಸ್ತಿದೆ ಅಲ್ವಾ? ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ನಾನಿಲ್ಲಿ ಎರಡು ಥರ ಸ್ಟಫಿಂಗ್ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಮೊದಲಿಗೆ ನಾನು ಬೋಂಡಾ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಈ ಮೆಣಸಿನ್ಕಾಯಿಗಳನ್ನೆಲ್ಲ ತೊಳ್ಕೊಂಡ್ಬಿಟ್ಟು ಇಲ್ಲಿ ತುದಿನ ಕಟ್ ಮಾಡ್ಕೊಳ್ಳೋಣ. ಮಧ್ಯದಲ್ಲಿ ಸೀಳ್ಕೊಂಡು ಇದರಲ್ಲಿರೋ ಬೀಜ ಎಲ್ಲ ತಕ್ಕೊಳ್ಳೋಣ. ನಿಮಗೆ ಸ್ಪೈಸಿ ಬೇಕಂದರೆ ಬೀಜ ತೆಗೆಯೋದೇನು ಅವಶ್ಯಕತೆ ಇಲ್ಲ. ಇದೇ ಇದೇ ರೀತಿ ಎಲ್ಲ ಮೆಣಸಿನ್ಕಾಯಿ ಬೀಜನೂ ತಕ್ಕೊಂಡಿದ್ದೀನಿ. ಈಗ First method ಏನು ಅಂದರೆ, ಒಂದು ಜಾರ್ ತೊಗೊಂಡು ಒಂದು ಐದು ಸ್ಪೂನ್ ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. ಈ ಕೊಬ್ಬರಿ ಆದರೂ ತೊಗೋಬೋದು, ಇಲ್ಲ ನೀವು ಕಾಯಿ ತುರಿ ಆದರೂ ಹಾಕ್ಕೋಬೋದು. ಇದಕ್ಕೆ ಒಂದು ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ. ನಾಲ್ಕೈದು ಎಸಳು ಬೆಳ್ಳುಳ್ಳಿ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು, ಇಲ್ಲಿ ನಾನು ಉಪ್ಪು ಆಮೇಲೆ ಸೇರಿಸ್ತಾ ಇದ್ದೀನಿ. ಈಗ ರುಬ್ಕೊಂಬರೋಣ. ಈಗ ಈ ರೀತಿ ಇದೆ ಸ್ಟಫಿಂಗು. ಇದನ್ನೀಗ ಮೆಣಸಿನ್ಕಾಯಿ ಒಳಗಡೆ ಫಿಲ್ ಮಾಡೋಣ. ಚೆನ್ನಾಗಿ ಫಿಲ್ ಆಗಿರಬೇಕು ಎಲ್ಲ. ಇದೇ ರೀತಿ ಎಲ್ಲ ಮೆಣಸಿನ್ಕಾಯಿ ಇದೇ ರೀತಿ ಎಲ್ಲ ಫಿಲ್ ಮಾಡ್ಕೊಂಡು ಇಟ್ಕೊಳ್ಳೋಣ. ಈಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಬಾಣಲಿ ತೊಗೊಂಡು ಅದರಲ್ಲಿ ಟೂ ಸ್ಪೂನ್ಸ್ ಎಣ್ಣೆ ಹಾಕಿ ಈ ಎಲ್ಲ ಸ್ಟಫಿಂಗ್ನ ಒಂದೊಂದಾಗಿ ಇಡೋಣ. ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಲಿಡ್ ಮುಚ್ಚಿ ಫ್ರೈ ಮಾಡ್ಕೊಳ್ಳೋಣ. ಇದೆಲ್ಲ ಕಡೆ ಫ್ರೈ ಆಗಿರಬೇಕು, ಇನ್ನೂ ಫ್ರೈ ಆಗಿಲ್ಲ. ಸೊ ಮತ್ತೆ ಲಿಡ್ ಮುಚ್ಚಿ ಫ್ರೈ ಮಾಡ್ಕೊಳ್ಳೋಣ. ಇದು ಇದೀಗ ಫ್ರೈ ಆಗಿದೆ. ಇದನ್ನೆಲ್ಲ ತಕ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ನಾವು ಸೆಕೆಂಡ್ ಮೆಥಡ್ ನೋಡೋಣ. ಅದೇ ಜಾರ್ಗೆ ಒಂದು ಐದು ಸ್ಪೂನ್ ಕೊಬ್ಬರಿ ಹಾಕಿ, ಒಂದು ಸ್ಪೂನ್ ಕಡಲೆ, ಒಂದು ಅರ್ಧ ಸ್ಪೂನ್ ಧನಿಯಾ ಇಲ್ಲ ಸಾಂಬಾರದ ಪುಡಿ, ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಬ್ಕೊಂಬರೋಣ. ನೋಡಿ ಈ ರೀತಿ ಇದೆ ಇದು. ಈಗ ಮೆಣಸಿನ್ಕಾಯಿ ಒಳಗಡೆ ಫಿಲ್ ಮಾಡೋಣ ಇದನ್ನು. ಇದೇ ರೀತಿ ಎಲ್ಲ ಫಿಲ್ ಮಾಡ್ಕೊಂಡು ಇಟ್ಕೊಳ್ಳೋಣ.
ಮತ್ತು ನಾವು ಸ್ಟವ್ ಆನ್ ಮಾಡಿ ಒಂದು ಬಾಣಲಿ ತೊಗೊಂಡು ಅದರಲ್ಲಿ ಎರಡು ಸ್ಪೂನ್ ಹಾಕಿ ಈ ಸ್ಟಫ್ಡ್ ಮೆಣಸಿನ್ಕಾಯಿನ ಅದರೊಳಗೆ ಒಂದೊಂದಾಗಿ ಜೋಡಿಸೋಣ. ಮತ್ತು ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಲಿಡ್ ಮುಚ್ಚಿಟ್ಟು ಫ್ರೈ ಮಾಡೋಣ. ಇನ್ನೂ ಸ್ವಲ್ಪ ಫ್ರೈ ಆಗಬೇಕು. ಮತ್ತು ಲಿಡ್ ಮುಚ್ಚೋಣ. ಬೇಕು ಅಂದರೆ ಇನ್ನೊಂದು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ನೋಡಿ, ತುಂಬ ಚೆನ್ನಾಗಿ ಫ್ರೈ ಆಗಿದೆ ಇದು. ಇದು ಮೊಸರನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್ ತಿನ್ನೋದಕ್ಕೆ. ನಿಮಗೆ ಆ ಮೆಥಡ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.